U P I ಬಳಸೋ ಸಣ್ಣ ಉದ್ದಿಮೆದಾರರಿಗೆ ತೆರಿಗೆ ಇಲಾಖೆ ಶಾಕ್ ನೀಡಿದೆ. ಇದರಿಂದಾಗಿ ಸರ್ಕಾರಕ್ಕೆ ಸೆಡ್ಡು ಹೊಡೆಯೋದಕ್ಕೆ ಮುಂದಾಗಿರೋ ಬೀದಿ ಬದಿ ವ್ಯಾಪಾರಿಗಳು ಬದುಕೋದಕ್ಕೆ ಬಿಡಿ ಅಂತ ಪೋಸ್ಟರ್ ಹಾಕಿದ್ದಾರೆ. ಅಲ್ಲದೆ ಯುಪಿಐ ಸ್ಟಿಕ್ಕರ್ಗಳನ್ನ ಕಿತ್ತೆಸೆದ ವ್ಯಾಪಾರಿಗಳು ಅಂಗಡಿಗಳಲ್ಲಿ only cash no U P I ಅನ್ನೋ ಅಭಿಯಾನ ಆರಂಭಿಸಿದ್ದಾರೆ. ಮೆಟ್ರೋ, ಬಿಎಂಟಿಸಿಯಲ್ಲೂ ಆನ್ಲೈನ್ ಪೇಮೆಂಟ್ ಇದೆ, ಆದ್ರೆ ಅವರಿಗೆ ಯಾಕೆ ತೆರಿಗೆ ಕಟ್ಟುವಂತೆ ನೋಟಿಸ್ ಕಳಿಸಿಲ್ಲ? ನಮ್ಮ ಮೇಲೆ ಮಾತ್ರ ಯಾಕೆ ಸವಾರಿ ಮಾಡ್ತಿದ್ದಾರೆ? ನಾವು ವಸ್ತುಗಳನ್ನ ಕೊಳ್ಳೋವಾಗ್ಲೇ ಸರ್ಕಾರಕ್ಕೆ ತೆರಿಗೆ ಕಟ್ಟಿರ್ತೀವಿ, ಆದ್ರೂ ಬಡ ವ್ಯಾಪಾರಿಗಳಿಗೆ ಲಕ್ಷ ಲಕ್ಷ ತೆರಿಗೆ ನೋಟಿಸ್ ಕೊಟ್ಟಿರೋದು ಸರಿಯಲ್ಲ ಅಂತ ವ್ಯಾಪಾರಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. Vijayapura ದಲ್ಲೂ ಯುಪಿಐ ಬಳಕೆದಾರರಿಗೆ ತೆರಿಗೆ ಶಾಕ್ ಎದುರಾಗಿದೆ. ತೆರಿಗೆ ಇಲಾಖೆ ನೋಟಿಸ್ಗೆ ಚಿಕನ್ ಅಂಗಡಿ ಮಾಲೀಕರು ಕಂಗಾಲಾಗಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಯುಪಿಐ ಟ್ರಾನ್ಸಾಕ್ಷನ್ ನಲವತ್ತು ಲಕ್ಷ ದಾಟಿದೆ ಅಂತ ನೋಟಿಸ್ ಕೊಟ್ಟಿದ್ದಾರೆ. ಯುಪಿಐ ಸಹವಾಸವೇ ಬೇಡ ಅಂತ ಚಿಕನ್ ಶಾಪ್ ಎದುರು ನೋ ಯುಪಿಐ ಪೇ ಅಂತ ಬೋರ್ಡ್ ಅನ್ನ ಹಾಕಿದ್ದಾರೆ. ಈ ರೀತಿ ಬೋರ್ಡ್ ಹಾಕಿದ ಮೇಲೆ ಶೇಕಡ ಐವತ್ತರಷ್ಟು ವ್ಯಾಪಾರ ಕುಸಿತ ಆಗಿದೆ. ತೆರಿಗೆ ಇಲಾಖೆ ಕ್ರಮದಿಂದ ವ್ಯಾಪಾರದಲ್ಲಿ ನಷ್ಟ ಆಗ್ತಿದೆ ಅಂತ ವ್ಯಾಪಾರಿಗಳು ಅಳಲು ತೋಡ್ಕೊಳ್ತಿದ್ದಾರೆ. ಧರ್ಮಸ್ಥಳ ವಿವಾದವನ್ನ ಎಸ್ಐಟಿ ತನಿಖೆಗೆ ನೀಡಿರೋ ಸರ್ಕಾರದ ನಡೆಯನ್ನ ಶಾಸಕ ಜನಾರ್ದನ ರೆಡ್ಡಿ ಖಂಡಿಸಿದ್ದಾರೆ. ರಾಜ್ಯ ಕಾಂಗ್ರೆಸ್ ಸರ್ಕಾರ ಹಿಂದೂ ವಿರೋಧಿ ನೀತಿಯನ್ನ ಅನುಸರಿಸುತ್ತಿದೆ. ಬಹಳಷ್ಟು ವರ್ಷಗಳ ನಂತರ ಈ ವಿಷಯವನ್ನ ಅನಗತ್ಯವಾಗಿ ಎಳೆಯೋ ಕೆಲಸ ಆಗ್ತಿದೆ. ಒಂದು ಸಮುದಾಯವನ್ನ ಓಲೈಸೋ ಸಲುವಾಗಿ ವಿಶ್ವದೆಲ್ಲೆಡೆ ಹೆಸರುವಾಸಿಯಾದ ಮಂಜುನಾಥನ ಸನ್ನಿಧಿಗೆ ಕೆಟ್ಟ ಹೆಸರು ಬರೋ ರೀತಿಯಲ್ಲಿ ನಡ್ಕೋತಿದ್ದಾರೆ. ಇದು ಸಂಪೂರ್ಣವಾಗಿ ಹಿಂದೂ ವಿರೋಧಿ ನಡೆ. ಮಂಜುನಾಥನ ಶಾಪದಿಂದ ಈ ಸರ್ಕಾರ ಸರ್ವನಾಶವಾಗುತ್ತೆ ಅಂತ ಕಿಡಿಕಾರಿದ್ದಾರೆ. ಧರ್ಮಸ್ಥಳ ವಿವಾದಿತ ಕೇಸ್ ತನಿಖೆಗೆ ಎಸ್ಐಟಿ ರಚನೆ ಆಗಿರೋದಕ್ಕೆ ಮಾಜಿ ಸಚಿವ ಶ್ರೀರಾಮುಲು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಸರ್ಕಾರದ ಹಿಂದೂ ಧರ್ಮದ ವಿರುದ್ಧ ಸೇಡಿಗೆ ಮುಂದಾಗಿದೆ. ಸೌಜನ್ಯ ಕೇಸ್ ಇಷ್ಟು ದೊಡ್ಡ ಮಟ್ಟದಲ್ಲಿ ದೇಶದಾದ್ಯಂತ ಸದ್ದು ಮಾಡ್ತಿರುವಾಗ ಎಸ್ಐಟಿಗೆ ಕೊಟ್ಟಿರೋದು ಹಿಂದೂ ಧರ್ಮದ ಮೇಲೆ ಗದಾ ಪ್ರಹಾರ ಮಾಡದಂತೆ. ಸತ್ಯವಾಗಿ ಧರ್ಮಸ್ಥಳದಲ್ಲಿ ಏನ್ ಘಟನೆ ನಡೆದಿದೆ ನನಗೆ ಮಾಹಿತಿ ಇಲ್ಲ. ಸೌಜನ್ಯ ವಿಚಾರದಲ್ಲಿ ಬಹಳಷ್ಟು ದಿನಗಳಿಂದ ಸುಪ್ರೀಂ ಕೋರ್ಟ್ ಕೂಡ ವಿಚಾರಣೆ ನಡೆಸಿ ಎಲ್ಲವೂ ಆಗಿದೆ. ಧರ್ಮಸ್ಥಳ ಮಂಜುನಾಥ ದೇವಸ್ಥಾನ, ವೀರೇಂದ್ರ ಹೆಗ್ಗಡೆ ಇವೆಲ್ಲ ಭಾವನಾತ್ಮಕ ವಿಚಾರ. ಇದರಲ್ಲಿ ಯಾವುದೇ ಸರ್ಕಾರ ಆದರೂ ಸೂಕ್ಷ್ಮತೆಯಿಂದ ಕೆಲಸ ಮಾಡಬೇಕು. ಸೌಜನ್ಯ ವಿಚಾರದಲ್ಲಿ ಯಾರೇ ತಪ್ಪಿತಸ್ಥರಿದ್ರೂ ಕೂಡ ಅವರಿಗೆ ಶಿಕ್ಷೆ ಆಗಬೇಕು ಅಂತ ಶ್ರೀರಾಮುಲು ಆಗ್ರಹಿಸಿದ್ದಾರೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಎರಡು ಬಣಗಳಾಗಿದೆ. ಅವರದೇ ಅವರವರೇ ಕಚ್ಚಾಡಿಕೊಂಡು ಸರ್ಕಾರವನ್ನ ಕೆಡವಿಕೊಳ್ತಾರೆ ಅಂತ ಸಂಸದ ಗೋವಿಂದ ಕಾರಜೋಳ ಭವಿಷ್ಯ ನುಡಿದಿದ್ದಾರೆ. ಮೈಸೂರಿನಲ್ಲಿ ಮಾಡಿದ್ದು ಅಭಿವೃದ್ಧಿ ಸಮಾವೇಶ ಅಲ್ಲ, ಸಿದ್ದರಾಮಯ್ಯ ಕುರ್ಚಿ ಗಟ್ಟಿಗೊಳ್ಳೋದಕ್ಕೆ ಸಮಾವೇಶ ಮಾಡಿದ್ದಾರೆ. ಕಾಂಗ್ರೆಸ್ನದ್ದು ಬೋಗಸ್ ಗ್ಯಾರಂಟಿ, ಒಂದು ತಿಂಗಳು ಕೊಟ್ರೆ ಮೂರು ತಿಂಗಳು ಕೊಡೋದಿಲ್ಲ ಅಂತ ವಾಗ್ದಾಳಿ ನಡೆಸಿದ್ದಾರೆ.
ಬೆಂಗಳೂರಿನಲ್ಲಿರುವ ಪ್ರಾಣಿಗಳ ಏಕೈಕ ಚಿತಾಗಾರ ಬಂದ್ ಆಗಿದೆ. ಚಿತಾಗಾರಕ್ಕೆ ಹಾನಿಯಾಗಿ ಸುಮಾರು ನೂರು ದಿನಗಳೇ ಕಳೆದರೂ ಸಹ ದುರಸ್ತಿಯಾಗಿಲ್ಲ. ಏಪ್ರಿಲ್ ಮೊದಲ ವಾರದಿಂದಲೂ ಪ್ರಾಣಿಗಳ ಚಿತಾಗಾರ ಸ್ಥಗಿತಗೊಂಡಿದೆ. ಅಲ್ಲದೆ ಮಳೆಯಿಂದಾಗಿ ಶಿಥಿಲಗೊಂಡು ಚಿತಾಗಾರದ ಚಿಮಣಿ ಬಿದ್ದಿದೆ. ಚಿತಾಗಾರ ಬಂದ್ ಆದ ಹಿನ್ನೆಲೆ ಸಾಕುಪ್ರಾಣಿಗಳ ಗೌರವಯುತ ಅಂತ್ಯ ಸಂಸ್ಕಾರಕ್ಕೆ ತೊಂದರೆ ಆಗ್ತಿದೆ ಅಂತ ಪ್ರಾಣಿ ಪ್ರಿಯರು ಬೇಸರ ವ್ಯಕ್ತಪಡಿಸುತ್ತಿದ್ದಾರೆ. ಶೀಘ್ರವೇ ಚಿತಾಗಾರದ ಅವ್ಯವಸ್ಥೆಯನ್ನ ಸರಿಪಡಿಸುವಂತೆ ಪ್ರಾಣಿ ಪ್ರಿಯರು ಆಗ್ರಹಿಸಿದ್ದಾರೆ.
ಇದು Asianet news network ಪ್ರಸ್ತುತಿ.